ಯಾವುದೇ ಕಾರಣಕ್ಕೂ ಕೊಡಗಿನ ಇಬ್ಬರು ಶಾಸಕರ ಮಧ್ಯೆ ಒಡಕು ಅಥವಾ ಭಿನ್ನಾಭಿಪ್ರಾಯ ಬರಲೇಬಾರದು. ಹಾಗೇನಾದರೂ ಆದರೆ ಪಕ್ಷಕ್ಕೆ ಹಿನ್ನಡೆಯಾಗುವುದಲ್ಲದೆ ಕಾರ್ಯಕರ್ತರು ಬಡವಾಗುತ್ತಾರೆ ಎಂದು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಮಡಿಕೇರಿಯಲ್ಲಿ ಕಿವಿ ಮಾತು ಹೇಳಿದ್ದಾರೆ. ಮೂಡ ನೂತನ ಅಧ್ಯಕ್ಷರು ಮತ್ತು ಸದಸ್ಯರ ಪದಗ್ರಹಣ ಸಮಾರಂಭದಲ್ಲಿ ಮಾತನಾಡಿದ ಅವರು, ಕೊಡಗಿನ ಎರಡು ಕ್ಷೇತ್ರಗಳಲ್ಲಿ ಉತ್ತಮ ಕೆಲಸಗಳಾಗುತ್ತಿದ್ದು, ಇಂತಹ ಅಭಿವೃದ್ಧಿ ಬಿಜೆಪಿ ಶಾಸಕರಿಂದ ಆಗಿಲ್ಲ ಎಂದರು. ರಾಜ್ಯದಲ್ಲೇ ಡಾಕ್ಟರ್ ಮಂತರ್ಗೌಡ ಮತ್ತು ಎಎಸ್ ಪೊನ್ನಣ್ಣ ಟಾಪ್ 10 ಪಟ್ಟಿಯಲ್ಲಿದ್ದಾರೆ ಎಂದು ಲಕ್ಷ್ಮಣ್ ಹೊಗಳಿದರು. ಎಲ್ಲ ಕಾರ್ಯಕರ್ತರಿಗೂ ಸ್ಥಾನಮಾನ ನೀಡಲು ಸಾಧ್ಯವಿಲ್ಲ, ಆದರೆ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಅಧಿಕಾರ ಸಿಗಬೇಕು. ಹೀಗಿದ್ದಾಗ ಮಾತ್ರ ಪಕ್ಷ ಉಳಿಯುತ್ತದೆ. ಸ್ಥಳೀಯ ಸಂಸ್ಥೆಗಳ ನೇಮಕ ಪ್ರಕ್ರಿಯೆ ಸಾಕಷ್ಟು ತಡವಾಗಿದ್ದು, ಹಿಂದೆಯೇ ಈ ಬಗ್ಗೆ ನಿರ್ಧರಿಸುವ ಅವಕಾಶವಿತ್ತು ಎಂದ ಲಕ್ಷ್ಮಣ್, ಈ ಬಗ್ಗೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಗಟ್ಟಿ ಧ್ವನಿ ಮೊಳಗಿಸುವಂತೆ ಶಾಸಕರಿಗೆ ಮನವಿ ಮಾಡಿದರು. ನನಗೆ ಸಂಸದನಾಗುವ ಅದೃಷ್ಟ ಇರಲಿಲ್ಲ, ಈಗ ಬ್ಯಾಕ್ ಟು ಪೆವಿಲಿಯನ್ ಎಂಬಂತಾಗಿದೆ ಎಂದ ಲಕ್ಷ್ಮಣ್, ಇಬ್ಬರು ಶಾಸಕರನ್ನು ಜಿಲ್ಲೆಯ ಜನತೆ ನಂಬಿದ್ದು, ಅಭಿವೃದ್ಧಿಯಲ್ಲಿ ನಾವ್ಯಾರೂ ಮಧ್ಯ ಪ್ರವೇಶಿಸುವುದಿಲ್ಲ ಎಂದರು. ಜಿಲ್ಲಾ ಪಂಚಾಯಿತಿಯಲ್ಲಿ ಪ್ರಾಮಾಣಿಕರಿಗೆ ಅವಕಾಶ ನೀಡಬೇಕಿದೆ, ಪಕ್ಷದವರೇ ಅಧ್ಯಕ್ಷರಾಗಬೇಕು. ಸಣ್ಣ ಸಣ್ಣ ವಿಚಾರಗಳಿಗೂ ದಿಕ್ಕು ತಪ್ಪಿಸುವ ಕೆಲಸವನ್ನು ಬಿಜೆಪಿ ಮಾಡುತ್ತಿದ್ದು, ಮೈಸೂರಿನ ಮೂಡ ಪ್ರಕರಣದಲ್ಲೂ ಸಿಎಂ ಕುಟುಂಬವನ್ನು ಎಳೆದು ತಂದಿದೆ ಎಂದ ಲಕ್ಷ್ಮಣ್, ಮೂಡದಿಂದ ವ್ಯವಸ್ಥಿತವಾಗಿ ಅಭಿವೃದ್ಧಿಯಾಗಬೇಕೆಂದು ಸಲಹೆ ನೀಡಿದರು.
ಬೆನ್ನೆಲುಬಾಗಿ ಇಬ್ಬರು ಶಾಸಕರ ಜೊತೆಯಲ್ಲಿ ನಿಲ್ಲೋಣ. ನಾನೊಂದು ಇಬ್ಬರು ಶಾಸಕರಲ್ಲಿ ಹೇಳ್ತೀನಿ, ವಯಸ್ಸಿನಲ್ಲಿ ನಾನು ಇಬ್ಬರಿಗೂ ಹಿರಿಯನು, ಪಕ್ಷದಲ್ಲಿ ಹಿರಿಯನಿದ್ದೀನಿ. ನಮ್ಮ ಸ್ನೇಹಿತರು SC Basavaraju ZP ಅಧ್ಯಕ್ಷರಾಗಿದ್ದರು, ಸಾಹೇಬ್ರು ಕಾನ್ಸ್ಟಿಟ್ಯೂನ್ಸಿಯವರು, ಕಳಲೆ ಕೇಶವಮೂರ್ತಿಯವರು MLA ಆಗಿದ್ದರು. ಇವತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಥರ ದುಡಿಯುವಂಥ ವ್ಯಕ್ತಿಗಳು ನಿದರ್ಶನ ನನಗೆ ಅವರು. ಅದು ನನಗೆ ಅವರು ನನಗೆ ರೋಲ್ ಮಾಡೆಲ್ ಥರ. ಅಧಿಕಾರ ಸಿಗಲಿ ಸಿಗದೆ ಹೋಗಲಿ ನಿರಂತರ ದುಡಿತಾ ಇದ್ದಾರೆ. ನಾನು ಇಬ್ಬರು MLAಗಳಲ್ಲೂ ಮನವಿ ಮಾಡ್ಕೋತೀನಿ, ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೋತೀನಿ, ದಯಮಾಡಿ ಯಾವ ಕಾರಣಕ್ಕೂ ಯಾವತ್ತೂ ನಿಮ್ಮ ಇಬ್ಬರು MLAಗಳಲ್ಲಿ ಒಡಕು ಬರಬಾರ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಬಾರ್ದು. ಇಬ್ಬರು ಕಾಂಗ್ರೆಸ್ ಪಕ್ಷದ ಮಕ್ಕಳು, ಇಬ್ಬರು ಒಟ್ಟಿಗೆ ಹೋಗ್ಬೇಕು. ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂತು ಇಬ್ಬರು ದಯಮಾಡಿ ಬಗೆಹರಿಸ್ಕೊಳ್ಳುವಂಥ ಕೆಲಸವನ್ನ ಮಾಡಿ. ಇಲ್ಲ ಅಂದರೆ ನಿಮ್ಮ ಮನಸ್ತಾಪ, ನಿಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಕಾರ್ಯಕರ್ತರು ಬಡವಾಗುವಂಥದ್ದು ಇರಲಿ, ಪಕ್ಷ ಹೊರಟೋಗುತ್ತೆ. ಆಮೇಲೆ ನಿಮ್ಮನ್ನ ಬೇಕು ಅಂತ ಡಿವೈಡ್ ಮಾಡುವಂಥದ್ದಕ್ಕೆ ನಿಮ್ಮ ಹತ್ರ ಒಂದಷ್ಟು ಜನ ಬಂದು ಇನ್ನ ಹೇಳ್ತಾರೆ, ನೀವು ಮಾತಾಡಿದ್ನ ತಗೊಂಡೋಗಿ ಅವ್ರ ಹತ್ರ ಹೇಳ್ತಾರೆ, ಅವ್ರು ಮಾತಾಡಿದ ತಗೊಂಬಂದು ನನ್ನ ಹತ್ರ ಹೇಳ್ತಾರೆ. ಇದು ವ್ಯವಸ್ಥೆ ಹಂಗಿದೆ. ದಯಮಾಡಿ ಕೂತು ಬಗೆಹರಿಸ್ಕೊಳ್ಳಿ. ಕೊಡಗು ಜಿಲ್ಲೆಯನ್ನ ಬಹಳ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇದ್ದೀರಿ, ನಾನು ಹೊಗಳ್ತಾ ಇಲ್ಲ. ನಿಜವಾಗ್ಲೂ ಇಬ್ಬರು 24/7 ಕೆಲಸ ಮಾಡ್ತಾವ್ರೆ. ಇಂಥ ಕೆಲಸನ 25 ವರ್ಷ ಇಬ್ಬರು ಹಿಂದೆ ಇದ್ದಂಥ MLAಗಳು ಒಂದು ದಿವಸನೂ ನಾನು ನೋಡಲಿಲ್ಲ. ಪ್ರತಿ ಹಳ್ಳಿಗಳಿಗೂ ಹೋಗಿ ಅವ್ರ ಸಮಸ್ಯೆನ ಆಲಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಇವರಿಬ್ಬರು ಶಾಸಕರಿಗೆ ನನಗಂತೂ ಬಹಳ ಮೆಚ್ಚುಗೆ ಇದೆ. ಇಡೀ 224 ಕ್ಷೇತ್ರಗಳ ಅಭ್ಯರ್ಥಿಗಳ ಪೈಕಿ ಟಾಪ್ 10 ಅಲ್ಲಿ ಇವರಿಬ್ಬರು ಬರ್ತಾರೆ, ಟಾಪ್ 10 ಅಲ್ಲಿ ಇವರಿಬ್ಬರು ಬರ್ತಾರೆ ನಿಜವಾಗ್ಲೂ. ನಾನು ಯಾಕಂದ್ರೆ ದಿನನಿತ್ಯ ಅವ್ರ ವಾಟ್ಸಪ್ ಗ್ರೂಪಲ್ಲಿ ನಾನು ನೋಡ್ತಾ ಇರ್ತೀನಿ, ಎಲ್ಲ ಅಲ್ಲೋಗಿರೋದು ಇಲ್ಲೋಗಿರೋದು, ಅವ್ರನ್ನ ಮಾತಾಡ್ಸೋದು, ಸ್ಪಂದಿಸೋದು, ಸಭೆ ಮಾಡುವಂಥದ್ದು, ಮೀಟಿಂಗ್ ಮಾಡುವಂಥದ್ದು, ಜಿಲ್ಲಾಧಿಕಾರಿಗಳ ಭೇಟಿ ಮಾಡೋದು, ತಹಶೀಲ್ದಾರ್ನ ಕರ್ಕೊಂಡು ಹೋಗುವಂಥದ್ದು, ಯಾವ ಜಿಲ್ಲಾ ಉಸ್ತುವಾರಿ ಮಂತ್ರಿಯೂ ಬೇಕಾಗಿಲ್ಲ. ಇಬ್ಬರು ಅಷ್ಟರ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಅವನ್ನ ಕೈ ಬಲಪಡಿಸಿ ನಾನು ಶಾಸಕರುಗಳಲ್ಲಿ ಮನವಿ ಮಾಡ್ಕೋತೀನಿ, ನಿಜವಾದ ಕಾರ್ಯಕರ್ತನ ಗುರುತಿಸಿ ಅಧಿಕಾರವನ್ನು ಕೊಡಿಸೋ ಜವಾಬ್ದಾರಿ ನಿಮ್ಮ ಮೇಲಿದೆ. ದಯಮಾಡಿ ಆ ಕೆಲಸವನ್ನು ನೀವು ಮಾಡಲೇಬೇಕು. ಯಾವುದೇ ಒತ್ತಡಕ್ಕೆ ಮಣಿಯುವಂಥದ್ದು ಬೇಡಿ. ನೀವು ನಿಜವಾದ ಕಾರ್ಯಕರ್ತ ಯಾರು ಅನ್ನುವಂಥದ್ದು ನೀವು ಗುರುತಿಸುವಂಥ ಕೆಲಸವನ್ನು ಮಾಡಿ. ನೀವು ನಿಜವಾಗ್ಲೂ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಯಾರ್ಯಾರಿದ್ದಾರೆ ಅನ್ನುವಂಥದ್ದು ಗುರುತಿಸಿ ಅವ್ರಿಗೆಲ್ರಿಗೂ ಅಧಿಕಾರ ಕೊಡಿಸುವಂಥ ಕೆಲಸವನ್ನು ಮಾಡಿ ಅಂತ ಹೇಳಿ ಮತ್ತೊಮ್ಮೆ ರಾಜೇಶ್ ಯಲ್ಲಪ್ಪನವರ ಮತ್ತು ಅವರ ಟೀಮ್ಗೆ.
ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆಗೆ ತಂದು ಗೆಲ್ಲುವ ಸಂಪ್ರದಾಯ ಈಗಾಗಲೇ ಆರಂಭವಾಗಿದೆ ಎಂದು ಬಿಜೆಪಿಗೆ ಪರೋಕ್ಷ ಟಾಂಗ್ ನೀಡಿದ ಲಕ್ಷ್ಮಣ್, 2028ರ ಚುನಾವಣೆಯಲ್ಲೂ ಇದೇ ಶಾಸಕರು ಗೆದ್ದು ಬರಬೇಕೆಂದು ಆಶಿಸಿದರು. ಬಿಜೆಪಿಯಂತೆ ಮುಂದಿನ 20-25 ವರ್ಷದವರೆಗೂ ಕಾಂಗ್ರೆಸ್ ಶಾಸಕರೇ ಆರಿಸಿ ಬರಬೇಕು ಎಂದ ಅವರು, ಇಬ್ಬರು ಶಾಸಕರ ಪೈಕಿ ಒಬ್ಬರಿಗೆ ಮಂತ್ರಿ ಸ್ಥಾನ ಕೊಡಿಸುತ್ತೇವೆ ಎಂದು ಭರವಸೆ ಇಟ್ಟರು.